ಸರ್ ಕರಾವಳಿ ಮುಗಿಯೋ ತನಕ ನಾವು ಹೊರಗಡೆ ಹೋಗ್ಬೋದಾ ಮನೆ ಅಧ್ಯಕ್ಷರೇ ಕರಾವಳಿಯ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ವಿಷಯವನ್ನ ಸರ್ಕಾರದ ಮತ್ತು ಅಧಿಕಾರಿಗಳ ರಾಜ್ಯದ ಗಮನವನ್ನ ಸೆಳಿಬೇಕು ಅಂತೇಳಿ ನಾವು ಇವತ್ತು ನಿಯಮ ಅರವತ್ತೊಂಬತ್ತರ ಅಡಿನಲ್ಲಿ ಈ ಚರ್ಚೆಯನ್ನ ಕೈಗೆತ್ತಿಕೊಂಡಿದ್ದೇವೆ ಅನಂತವಾದಂಥ ಅವಕಾಶಗಳಿದ್ರೂ ಕೂಡ ಅಗಾಧವಾದಂಥ ಅನ್ಯಾಯಕ್ಕೆ ಒಳಗಾದಂಥ ಜಿಲ್ಲೆಗಳು ಬುದ್ದಿವಂತರ ಜಿಲ್ಲೆ ಅಂತೇಳಿ ನಮ್ಮ ಜಿಲ್ಲೆಯನ್ನ ಕರೀತಾರೆ ಮುನ್ನೂರ ಮೂವತ್ತು ಕಿಲೋಮೀಟರ್ ಇರುವಂತಹ ಈ ಕರಾವಳಿಯ ಪ್ರದೇಶ ಮಂಗಳೂರು ಉಡುಪಿ ಮತ್ತು ಉತ್ತರ ಕನ್ನಡ ಈ ಮೂರು ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಿಗಿಂತ ಭಿನ್ನವಾಗಿರುವಂತಹ ಸಮಸ್ಯೆಗಳು ಮತ್ತು ಭಿನ್ನವಾಗಿರುವಂತಹ ಅವಕಾಶಗಳು ನಮ್ಮ ಕಡ ಕರಾವಳಿಯ ಜಿಲ್ಲೆಗಳಲ್ಲಿ ಇದೆ ಆದರೆ ಎಲ್ಲ ಸರ್ಕಾರದ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಈ ಮೂರು ಜಿಲ್ಲೆಗಳನ್ನ ಬೇರೆ ಬೇರೆ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸುವಂತಹ ಪ್ರಯತ್ನಗಳು ಎಲ್ಲರ ಕಾಲಘಟ್ಟದಲ್ಲೂ ಕೂಡ ನಡೆದಿದೆ ನಾನು ನಡೆದಿಲ್ಲ ಅಂತ ಏನು ಹೇಳೋದಿಲ್ಲ ಆದರೆ ಇನ್ನಷ್ಟು ಬೇಡಿಕೆಗಳು ನಿರೀಕ್ಷೆಗಳು ಕರಾವಳಿಯ ಜನರದ್ದಿದೆ ಅದಕ್ಕೆ ತಕ್ಕಂತೆ ಸರ್ಕಾರ ಮತ್ತು ಅಧಿಕಾರಿ ವರ್ಗ ಈ ಅವಕಾಶಗಳಿಗೆ ವೇಗವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಆಶಯ ಮಾನ್ಯ ಅಧ್ಯಕ್ಷರೇ ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ಆ ಭಾಗದ ಜನರ ಬಹಳ ವರ್ಷದ ಕನಸುಗಳು ಸಮಸ್ಯೆಗಳು ಬೇರೆ ಇದೆ ಬೇಡಿಕೆಗಳು ಬೇರೆ ಇದೆ ನಾನು ಇದನ್ನ ಎರಡು ಭಾಗಗಳಾಗಿ ತೆಗೆದುಕೊಳ್ತೇನೆ ಕರಾವಳಿಯ ಜಿಲ್ಲೆಯ ಜನ ಯಾವ ರೀತಿಯಾದಂಥ ಅಭಿವೃದ್ಧಿಯ ಬೇಡಿಕೆಗಳನ್ನು ಕಣ್ಮುಂದೆ ಇಡ್ತಾ ಇದ್ದಾರೆ ಎನ್ನುವಂಥ ಭಾವನೆಗಳ ಜೊತೆಯಲ್ಲಿ ರಾಜ್ಯದಲ್ಲಿ ಆಗಿರುವಂಥ ಸುತ್ತೋಲೆಗಳ ಪರಿಣಾಮವಾಗಿ ನಮ್ಮ ಜಿಲ್ಲೆಗಳಲ್ಲಿ ಆಗಿರುವಂಥ ಸಮಸ್ಯೆಗಳು ಅದರಿಂದ ಜನಜೀವನದ ಮೇಲೆ ಆಗಿರುವಂಥ ವ್ಯತ್ಯಾಸಗಳು ಅಶೋಕ್ ಇದೆಲ್ಲದನ್ನೂ ಕೂಡ ಇವತ್ತು ಈ ಸದನದ ಮುಖಾಂತರ ನಮ್ಮೆಲ್ಲ ಶಾಸಕರು ಸರ್ಕಾರದ ಗಮನವನ್ನು ಸೆಳಿಬೇಕು ಅಂತ ನಾವು ಅಂದ್ಕೊಂಡಿರುವಂಥದ್ದು ಮಾನ್ಯ ಅಧ್ಯಕ್ಷರೇ ನಿಮಗೆ ಗೊತ್ತಿದೆ ನಾನು ತುಂಬಾ ಇತಿಹಾಸಕ್ಕೆ ಹೋಗೋದಿಲ್ಲ ಎರಡು ಮೂರು ಲೈನ್ನಲ್ಲಿ ಮುಗಿಸ್ತೇನೆ ಕರಾವಳಿ ಜಿಲ್ಲೆಯ ಜನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಪ್ರಸಿದ್ಧಂತರು ರಾಷ್ಟ್ರೀಯತೆಯ ವಿಚಾರ ಬಂದಾಗ ಹಿಂದುತ್ವದ ವಿಚಾರ ಬಂದಾಗ ಉಳಿದ ಜಿಲ್ಲೆಗಳಿಗಿಂತ ಮುಂಚೂಣಿಯಲ್ಲಿ ನಿಲ್ಲುವಂತ ಜನ ನಾವು ಕಾರಣ ಅದಕ್ಕೆ ರಾಣಿ ಅಬ್ಬಕ್ಕನ ಅವತ್ತಿನ ನೇತೃತ್ವ ಮತ್ತು ರಾಣಿ ಚನ್ನಬೈರಾವ ದೇವಿಯ ನೇತೃತ್ವಗಳು ಕೂಡ ಅವತ್ತು ಪೋರ್ಚುಗೀಸರ ವಿರುದ್ಧ ಏನು ಹೋರಾಟದ ನೇತೃತ್ವವನ್ನು ಹೆಣ್ಣು ಮಕ್ಕಳು ಕೊಟ್ಟಿದ್ರು ಅದೇ ಹೋರಾಟದ ಕೂಡ ಇವತ್ತಿನ ಪೀಳಿಗೆಯ ಸ್ಫೂರ್ತಿಯು ಕೂಡ ನಮ್ಮೆಲ್ಲರ ಕಣ್ಮುಂದೆ ಇದೆ ಮಧ್ವಾಚಾರ್ಯರ ಕೃಷ್ಣ ಮಠವನ್ನ ಪ್ರಾರಂಭ ಮಾಡಿದ ಕಾರಣಕ್ಕೋಸ್ಕರ ಮಧ್ವ ಪರಂಪರೆ ಆರಂಭ ಆಗಿರುವಂಥದ್ದು ಕೊಲ್ಲೂರಿನಲ್ಲಿ ಶಂಕರಾಚಾರ್ಯರು ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯನ್ನು ಪ್ರತಿಷ್ಠಾಪನೆ ಮಾಡಿದ ಕಾರಣಕ್ಕೆ ಅಲ್ಲೊಂದು ಶಕ್ತಿ ಪೀಠವಾಗಿ ನಮ್ಮ ಜಿಲ್ಲೆ ನಿರ್ಮಾಣ ಆಗಿರುವಂಥದ್ದು ಗುರುಗಳು ಮಂಗಳೂರಿಗೆ ಬಂದಿದ್ದ ಕಾರಣಕ್ಕೋಸ್ಕರ ಅಲ್ಲೊಂದು ಕುದ್ರೋಳಿ ದೇವಸ್ಥಾನ ಆರಂಭ ಆಗಿರುವಂಥದ್ದು ಅಸಮಾನತೆಯ ವಿರುದ್ಧ ಕೋಟಿ ಚೆನ್ನೈಯರು ಹೋರಾಟ ಮಾಡಿರುವಂಥ ಭೂಮಿಯಾಗಿ ಅದು ಪರಿವರ್ತನೆ ಆಗಿರುವಂಥದ್ದು ಇವೆಲ್ಲವೂ ಕೂಡ ನಮ್ಮ ಜಿಲ್ಲೆಯ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಹತ್ತಾರು ಸಂಗತಿಗಳು ಇವತ್ತು ಈ ಎಲ್ಲ ವಿಷಯಗಳನ್ನು ವಿಪುಲವಾಗಿ ಬಳಸಿಕೊಳ್ಳುವಂಥ ಅವಕಾಶಗಳು ನಮ್ಮ ಕಣ್ಮುಂದೆ ಇದ್ರೂ ಕೂಡ ನಮ್ಮ ಜಿಲ್ಲೆಯ ಜನರನ್ನು ನಾನು ಎಲ್ಲ ಕಡೆಗಳಲ್ಲೂ ಕೂಡ ವಿಶೇಷವಾಗಿ ಹೇಳ್ತೇನೆ ಮೂರು ಅವಕಾಶಗಳನ್ನು ಉಳಿದ ಜಿಲ್ಲೆಗಳಿಗಿಂತ ನಮ್ಮ ಜಿಲ್ಲೆಯ ಜನ ಬಹಳ ಪ್ರಸಿದ್ಧ ಮಾಡಿರುವಂಥದ್ದು ಮೊದಲನೇದು ನಮ್ಮ ಜಿಲ್ಲೆಯ ಜನ ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ಬಹಳ ಪ್ರಸಿದ್ಧರು ನೀವು ಯಾವ ಭಾಗಕ್ಕೆ ಭಾಗಕ್ಕೋದ್ರೂ ಕೂಡ ಕರಾವಳಿಯ ಜನರ ಕರಾವಳಿನವರು ನಲ್ಲಿ ಬಹಳ ಫೇಮಸ್ ಹೋಟೆಲ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಕರಾವಳಿಯ ಜನ ಬಹಳ ಮೊದಲು ಎರಡನೇದು ಟೆಂಪಲ್ ಮ್ಯಾನೇಜ್ಮೆಂಟ್ ನಮ್ಮಷ್ಟು ದೇವಸ್ಥಾನಗಳನ್ನು ಕಟ್ಟಿದ್ದು ದೇವಸ್ಥಾನಗಳನ್ನು ಅಭಿವೃದ್ಧಿಯನ್ನು ಮಾಡಿದ್ದನ್ನು ನೀವು ಯಾವ ಜಿಲ್ಲೆಗಳಲ್ಲೂ ಕೂಡ ನೋಡಲಿಕ್ಕೆ ಸಾಧ್ಯ ಇಲ್ಲ ಮೂರನೇದು ಬಸ್ ಮ್ಯಾನೇಜ್ಮೆಂಟ್ ಖಾಸಗಿ ಬಸ್ಗಳ ಉಗಮವಾಗಿ ಗ್ರಾಮ ಗ್ರಾಮಗಳಿಗೆ ಖಾಸಗಿ ಬಸ್ಗಳನ್ನ ಕೊಟ್ಟಿದ್ದು ಸರ್ಕಾರಿ ವ್ಯವಸ್ಥೆಯನ್ನ ಅವಲಂಬನೆ ಆಗದೆ ಖಾಸಗಿ ಬಸ್ಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ನಮ್ಮ ಜಿಲ್ಲೆಗಳೇ ಈ ರೀತಿ ಹೋಟೆಲ್ ಮ್ಯಾನೇಜ್ಮೆಂಟ್ ಟೆಂಪಲ್ ಮ್ಯಾನೇಜ್ಮೆಂಟ್ ಬಸ್ ಮ್ಯಾನೇಜ್ಮೆಂಟ್ ನಲ್ಲಿ ಅತ್ಯಂತ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಸಿದ್ಧಿಯನ್ನ ಪಡೆದಂತ ನಮ್ಮ ಜಿಲ್ಲೆಯ ಜನ ಈ ರೀತಿ ನೂರಾರು ಅವಕಾಶಗಳು ನಮ್ಮ ಕಣ್ಮುಂದೆ ಇದ್ದಾಗಲೂ ಕೂಡ ನಾವು ಅನ್ಕೊಂಡಂತೆ ಅಭಿವೃದ್ಧಿ ಆಗಲಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರದ ಕೂಡ ಕೊರಗಿರುವಂತದ್ದು ನಾನು ಎರಡ್ ಸಾವಿರದ ನಾಲ್ಕರಿಂದ ಈ ಶಾಸನ ಸಭೆಗೆ ಬರ್ತಾ ಇದ್ದೀನಿ ನೀವು ಹತ್ತತ್ರ ಎರಡ್ ಸಾವಿರದ ಐದರಲ್ಲಿ ಶಾಸನ ಸಭೆಗೆ ಬಂದಂತವ್ರು ಪ್ರತಿ ಬಾರಿ ಬಂದಾಗ ನಂಜುಂಡಪ್ಪ ಅವರದಿ ಹಿಂದುಳಿದ ವರ್ಗದ ತಾಲೂಕುಗಳು ಅಂತ ಚರ್ಚೆ ನಡೀತಾನೆ ಇರ್ತದೆ ಅನುದಾನಗಳನ್ನ ಸರ್ಕಾರ ಪ್ರತ್ಯೇಕವಾಗಿ ಕೊಡ್ತಾನೆ ಇರ್ತದೆ ಇವೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿಕೊಂಡಾಗ ನಮ್ ಜಿಲ್ಲೆಗಳಿಗೆ ಅನುದಾನಗಳು ಕಡಿಮೆ ನಮ್ ಜಿಲ್ಲೆಗಳಿಗೆ ಯಾವುದೇ ಪ್ಯಾಕೇಜ್ಗಳಿಲ್ಲ ನಮ್ಮ ಜಿಲ್ಲೆಯ ಸಮಸ್ಯೆಗಳು ಅಂತ ಬಂದಾಗ ಅಧಿಕಾರಿ ವರ್ಗದಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಲಕ್ಷ್ಯ ಇವೆಲ್ಲವೂ ಕೂಡ ನಮಗೆ ಅತ್ಯಂತ ವೇದನೆ ತರ್ತಾ ಇರುವಂತಹ ಸಂಗತಿಗಳು ನಾನು ನಿಮಗೂ ಗೊತ್ತಿದ್ದಂತೆ ನಾನು ಸರ್ಕಾರವನ್ನು ಗಮನ ಸೆಳೆಯುವಂಥದ್ದು ನೀವು ನಮ್ಮ ಕ್ಷೇತ್ರಕ್ಕೆ ಯಾವತ್ತು ಬಂದರೂ ಕೂಡ ನಮ್ಮ ಕ್ಷೇತ್ರ ಅಲ್ಲ ಇಡೀ ಎರಡು ಜಿಲ್ಲೆಗೆ ಎಲ್ಲಿ ಬಂದಾಗಲೂ ಕೂಡ ಸರ್ಕಾರವನ್ನು ಅವಲಂಬನೆ ಮಾಡದೆ ಸರ್ಕಾರಿ ಶಾಲೆಗಳನ್ನ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕಟ್ಟದಂತ ಕೀರ್ತಿ ಇದ್ರೆ ನಮ್ಮ ಜಿಲ್ಲೆಯ ಜನರಿಗೆ ಅದು ಶತಮಾನೋತ್ಸವ ಇರ್ಬೋದು ದಶಮಾನೋತ್ಸವ ಇರ್ಬೋದು ಬೇರೆ ಯಾವುದೇ ಸಂದರ್ಭಗಳಲ್ಲಿ ನಾವು ದಾನ ರೂಪದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಯನ್ನು ಮಾಡಿದ್ದನ್ನ ನಾವು ಕಂಡಿದ್ದೇವೆ ಹಾಗಾಗಿ ನಾನು ಇವತ್ತು ಸರ್ಕಾರವನ್ನ ಮಾನ್ಯ ಮುಖ್ಯಮಂತ್ರಿಗಳೇ ಅಲ್ಲ ಕರಾವಳಿ ಬಗ್ಗೆ ಇಷ್ಟು ಆಯ್ತು ಕೇಳ್ತಿದ್ದಾರೆ ಮಾತಾಡ್ತಾ ಇದಾರೆ ಮಾತಾಡ್ಕೊಂಡು ಈಗ ಅಲ್ಲ ಒಂದ್ ನಿಮಿಷ

ನಾವು ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯ ಜನ ಅಪೇಕ್ಷೆ ಪಡ್ತಾ ಇರುವಂತ ಏಳೆಂಟು ಬೇಡಿಕೆಗಳು ನಾನು ಅದು ನಿಮ್ ಮುಂದೆ ಒಂದು ಹತ್ತು ನಿಮಿಷದಲ್ಲಿಟ್ಟು ನಂತರ ಒಂದು ಎರಡು ಮೂರು ಸಮಸ್ಯೆಗಳ ಬಗ್ಗೆ ನಿಮ್ ಗಮನವನ್ನು ಸೆಳಿತೇನೆ ಅಷ್ಟೇ ನಮಗೆ ಬಹಳ ಆಶ್ಚರ್ಯ ಮತ್ತು ಇವತ್ತು ನನಗೆ ನೀವು ಅಧ್ಯಕ್ಷ ಆಗಿದ್ದು ಪುಣ್ಯ ಯಾಕೆ ಅಂತ ಕೇಳಿದ್ರೆ ಬೆಳಗಾವಿಗೆ ಹೋದ್ರೆ ಅಲ್ಲಿ ಉತ್ತರ ಕರ್ನಾಟಕದ ಚರ್ಚೆಗಳು ಬೆಂಗಳೂರಿಗೆ ಬಂದರೆ ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಬಗ್ಗೆ ಚರ್ಚೆಗಳು ಕರಾವಳಿಯ ಬಗ್ಗೆ ಯಾವತ್ತೂ ಕೂಡ ಚರ್ಚೆಗಳೇ ನಡೀಲಿಲ್ಲ ಇವತ್ತು ಮೊದಲನೇ ಬಾರಿಗೆ ಕರಾವಳಿಯ ಚರ್ಚೆಗಳು ನಡೀತಾ ಇದೆ ನಾವು ಯಾವ ಚರ್ಚೆಯನ್ನು ಕೂಡ ವಿರೋಧ ಮಾಡಲಿಲ್ಲ ಆದ್ರೆ ಕರಾವಳಿಗೆ ಸಂಬಂಧಪಟ್ಟಂತೆ ಮೊದಲನೇ ಬಾರಿಗೆ ಕರಾವಳಿಯ ವಿಷಯಗಳ ಚರ್ಚೆಗಳು ನಡೀತಾ ಇದೆ ಎನ್ನುವಂಥದ್ದು ನಮಗೆ ಸಮಾಧಾನ ತಂದಿರುವಂತದ್ದು ನಾನು ಸರ್ಕಾರವನ್ನ ಇವತ್ತು ಆಗ್ರಹ ಮಾಡುವಂಥದ್ದು ನಮ್ಮ ಕರಾವಳಿ ಜಿಲ್ಲೆಯನ್ನ ಮೂರು ರೀತಿಯಾಗಿ ಪ್ರವಾಸೋದ್ಯಮದ ದೃಷ್ಟಿಯಿಂದ ಅಭಿವೃದ್ಧಿ ಪಡಿಸಬೇಕು ಅಂತ ಮೊದಲನೇದು ಟೆಂಪಲ್ ಟೂರಿಸಂ ಆಗಿ ಕರಾವಳಿಯನ್ನು ಅಭಿವೃದ್ಧಿ ಪಡಿಸಬೇಕು ನಾಡಿನ ಎಲ್ಲ ಜನ ನಮ್ಮ ಕರಾವಳಿಗೆ ದೇವಸ್ಥಾನಕ್ಕೆ ಕೈ ಮುಗಿಲಿಕ್ಕೋಸ್ಕರ ಬರ್ತಾರೆ ಹತ್ತಾರು ದೇವಸ್ಥಾನಗಳು ಪ್ರಸಿದ್ಧಿಯನ್ನು ಹೊಂದಿರುವಂಥದ್ದು ನಾನು ಎಲ್ಲ ದೇವಸ್ಥಾನಗಳಿಗೆ ವಿವರಗಳಿಗೆ ಹೋಗಲ್ಲ ನಿನ್ನೆ ಸುಬ್ರಹ್ಮಣ್ಯಕ್ಕೆ ಬಂದಂಥ ಚಿತ್ರನಟಿಯನ್ನು ಕೂಡ ನೀವು ನೋಡಿದಿರಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೆಂಪಲ್ ಟೂರಿಸಂ ಅನ್ನ ಅದು ಸುಬ್ರಹ್ಮಣ್ಯದಿಂದ ಆರಂಭ ಮಾಡಿ ನೀವು ಉಡುಪಿ ಕೊಲ್ಲೂರು ಧರ್ಮಸ್ಥಳವನ್ನು ಮುಂದುವರಿಸಿಕೊಂಡು ಭಟ್ಕಳ ಇಡುಗುಂಜಿಯ ತನಕವೂ ಕೂಡ ಹೋಗಬೇಕಾದಂತ ಅವಕಾಶಗಳು ನಮ್ಮ ಕಣ್ಮುಂದೆ ಇದೆ ಹಾಗಾಗಿ ಟೆಂಪಲ್ ಟೂರಿಸಂ ಅನ್ನು ಅಭಿವೃದ್ಧಿ ಪಡಿಸಬೇಕು ಆ ಟೆಂಪಲ್ ಟೂರಿಸಂಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎರಡೇದು ಇಕೋ ಟೂರಿಸಂ ಕರಾವಳಿ ಅಂತಂದಾಗ ಕೇವಲ ಬೀಚ್ ಮಾತ್ರ ಅಲ್ಲ ನಮ್ಮ ಕ್ಷೇತ್ರದಲ್ಲಿ ಇರುವಂತ ಆಗುಂಬೆ ಘಾಟಿಯ ತನಕ ಈ ಕಡೆ ಬೆಳ್ತಂಗಡಿಯ ತನಕ ಆ ಕಡೆ ಸಿರ್ಸಿ ಘಾಟಿಯ ತನಕ ಇವೆಲ್ಲವೂ ಕೂಡ ಕರಾವಳಿಯ ಪ್ರದೇಶಗಳು ಒಂದು ಇಕೋ ಟೂರಿಸಂ ಅನ್ನು ಮಾಡಲಿಕ್ಕೆ ಬೇಕಾದಂತ ಒಳ್ಳೆಯ ಅವಕಾಶ ಪರಿಸರ ಹಸಿರು ಒದಿಕೆಯ ಪ್ರದೇಶಗಳು ಇವೆಲ್ಲವೂ ಕೂಡ ಅಲ್ಲಿದೆ ಗಮನಿಸಬೇಕು ಅಂತ ಮೂರನೇದು ಕಿಲೋಮೀಟರ್ ಇರುವಂತ ಬೀಚ್ ಬೀಚ್ ಟೂರಿಸಂ ಅನ್ನು ಸರ್ಕಾರ ಅಭಿವೃದ್ಧಿ ಪಡಿಸಬೇಕು ಅನ್ನುವಂಥದ್ದು ಮೊದಲನೇದು ಟೆಂಪಲ್ ಟೂರಿಸಂ ಎರಡನೇದು ಇಕೋ ಟೂರಿಸಂ ಮೂರನೇದು ಬೀಚ್ ಟೂರಿಸಂ ಇದು ಮೂರನ್ನು ಕೂಡ ಸರ್ಕಾರ ಆದ್ಯತೆಯಾಗಿ ತೆಗೆದುಕೊಂಡ್ರೆ ದೊಡ್ಡ ಪ್ರಮಾಣದಲ್ಲಿ ಈ ಭೂಮಿಯ ಸ್ವರ್ಗ ಅನ್ನುವಷ್ಟರ ಮಟ್ಟಿಗೆ ಕರಾವಳಿಯನ್ನ ಬೆಳೆಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಆ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮವನ್ನ ಈ ಮೂರನ್ನ ಗಮನದಲ್ಲಿಟ್ಟುಕೊಂಡು ಅಭಿವೃದ್ಧಿಯನ್ನು ಪಡಿಸಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಎರಡನೇದು ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ನಮ್ಮ ರಾಜ್ಯದ ಬಂದರುಗಳು ಬಂದರುಗಳ ಅಭಿವೃದ್ಧಿಗಳು ಉಳಿದ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡಾಗ ನಮಗೆಲ್ಲ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸುತ್ತೆ ಮಂಗಳೂರಿನಲ್ಲಿರುವಂತಹ ಮಂಗಳೂರು ಬಂದರು ಎನ್ ಎಂ ಪಿ ಟಿ ಕೇಂದ್ರ ಕರಿತೀವಿ ಅದು ಬಿಟ್ರೆ ಮಲ್ಪೆನಲ್ಲಿರುವಂತಹ ಒಂದು ಸ್ವಲ್ಪ ಅವಕಾಶ ನಂತರ ಬೇಲೇಕೇರಿನಲ್ಲಿರುವಂತಹ ಅವಕಾಶ ಇದು ಇಷ್ಟು ಬಿಟ್ರೆ ಈ ಮುನ್ನೂರ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಬಂದರುಗಳಿಗೆ ಹೆಚ್ಚು ಅವಕಾಶಗಳನ್ನ ನಾವು ಈ ಕಾಲಘಟ್ಟದಲ್ಲಿ ಮಾಡಿಕೊಳ್ಳಿಕ್ ಆಗಲಿಲ್ಲ ಹಾಗಾಗಿ ಬಂದರುಗಳ ಅಭಿವೃದ್ಧಿಗಳು ದೊಡ್ಡ ಪ್ರಮಾಣದಲ್ಲಿ ಆದರೆ ನೂರಾರು ಕೋಟಿ ರೂಪಾಯಿಯ ವ್ಯಾಪಾರ ವಹಿವಾಟದ ಚಟುವಟಿಕೆಗಳು ನಡೆದು ನಮ್ಮೂರಿನಲ್ಲಿ ಅದರ ಉಪಯುಕ್ತವಾದಂತಹ ಚಟುವಟಿಕೆಗಳು ಉದ್ಯೋಗದ ಅವಕಾಶಗಳು ಇನ್ವೆಸ್ಟ್ಮೆಂಟ್ ಅವಕಾಶಗಳು ಇವೆಲ್ಲವೂ ಕೂಡ ಒದಗಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಪೋರ್ಟ್ ಡೆವಲಪ್ಮೆಂಟ್ನ ದೃಷ್ಟಿಯಿಂದ ಸರ್ಕಾರ ಗಮನಿಸಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಮೂರನೇದು ನಾವು ಕರಾವಳಿಯ ಜನ ಬಹಳ ವಿಶಾಲ ಮನಸ್ಸಿನಲ್ಲಿ ಇರುವಂತವ್ರು ಮನೆ ಮುಖ್ಯಮಂತ್ರಿಗಳತ್ತ ನಾನು ಒಂದು ನಿಮಿಷದಲ್ಲಿ ಗಮನ ಸೆಳೆಯುತ್ತೇನೆ ನಾವು ನೇತ್ರಾವತಿ ತಿರುವು ಅಂತ ಬಂದಾಗ ಎಣ್ಣೆ ಹೊಳೆ ಎತ್ತಿನ ಹೊಳೆ ಎನ್ನುವಂತ ವಿಷಯಗಳು ಬಂದಾಗ ನಾವು ಕುಡಿಯುವ ನೀರಿನ ಯೋಜನೆ ಎನ್ನುವ ಕಾರಣಕ್ಕೋಸ್ಕರ ನಾವು ಎಲ್ಲೂ ಕೂಡ ವಿರೋಧ ಮಾಡಲೇ ಇಲ್ಲ ನಾವು ಕುಡಿಯ ನೀರು ಕೋಲಾರಕ್ಕೆ ಹೋಗ್ತಾರೆ ತುಮಕೂರಿ ತೆಗೆದುಕೊಂಡು ಹೋಗ್ತಾರೆ ಅಂತಂದ್ರೆ ವಿರೋಧ ಮಾಡಲೇ ಇಲ್ಲ ಅವಾಗ ಸರ್ಕಾರ ಹೇಳಿತ್ತು ನಮಗೆ ಅಂತ ಕೇಳಿದ್ರೆ ಎತ್ತಿನ ಎತ್ತಿನ ಒಳೆ ನೀರಾವರಿ ಯೋಜನೆಯನ್ನು ಮಾಡಬೇಕಾದ್ರೆ ನಮ್ಮ ಎರಡು ಮೂರು ಜಿಲ್ಲೆಗಳಿಗೆ ಪಶ್ಚಿಮ ಪಶ್ಚಿಮವಾಹಿನಿಯನ್ನು ಕೊಡ್ತವೆ ಕಿಂಡಿ ಅಣೆಕಟ್ಟೆಗಳನ್ನು ಕೊಡ್ತವೆ ನಮ್ಮ ಮೂರು ಜಿಲ್ಲೆಗಳಲ್ಲಿ ಅರಿಯುವಂತಹ ಸಣ್ಣ ಪುಟ್ಟ ನದಿಗಳಿಗೆ ನದಿ ಜೋಡಣೆಯನ್ನು ಮಾಡ್ತೇವೆ ಅಂತೇಳಿ ಅವತ್ತಿನ ಸರ್ಕಾರದಲ್ಲಿ ಪ್ರತಿ ವರ್ಷ ಐನೂರು ಕೋಟಿ ರೂಪಾಯಿಯನ್ನ ಪಶ್ಚಿಮವಾಹಿನಿಗೋಸ್ಕರ ಸರ್ಕಾರ ಇಡ್ತಾ ಇತ್ತು ಈ ಸರ್ಕಾರದಲ್ಲಿ ಎರಡು ವರ್ಷದಲ್ಲಿ ಪಶ್ಚಿಮ ವಾಹಿನಿಗೋಸ್ಕರ ಹಣ ಇಡ್ಲಿಲ್ಲ ದಯಮಾಡಿ ಪಶ್ಚಿಮ ವಾಹಿನಿಗೋಸ್ಕರ ಹಣವನ್ನು ಇಡೋದ್ರ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಕಿಂಡಿ ಅಣೆಕಟ್ಟೆಗಳ ನಿರ್ಮಾಣ ಮಾಡಿ ನಮಗೆ ಮಳೆ ನೀರನ್ನ ಸಂಗ್ರಹಿಸುವಂತ ಆ ಸಂಗ್ರಹಿಸಿದಂತ ನೀರನ್ನ ಎಲ್ಲ ರೀತಿಯಾದಂತಹ ಉಪಯೋಗಕ್ಕೆ ಬಳಸಲಿಕ್ಕೆ ಬೇಕಾದಂತ ಅವಕಾಶಗಳನ್ನು ಕೊಡಬೇಕು ಅಂತೇಳಿ ನಾನು ಪಶ್ಚಿಮ ವಾಹಿನಿಗೆ ಹಣವನ್ನು ಕೊಡಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸ್ತೇನೆ ನಾಲ್ಕನೇದು ಮಾನ್ಯ ಅಧ್ಯಕ್ಷರೇ ನಮಗೆ ಎಷ್ಟು ಬಿಸಿಲು ಆಗುತ್ತೋ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗುತ್ತೆ ನಿಮಗೆ ಗೊತ್ತಿದೆ ನಮಗೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣಾಭಿವೃದ್ಧಿಯಲ್ಲಿ ರಸ್ತೆಗಳು ಎಷ್ಟು ದೊಡ್ಡ ಹಾಳಾಗಿದೆ ಎನ್ನುವಂಥದ್ದು ಎಲ್ಲ ಸಭೆಗಳಲ್ಲೂ ಕೂಡ ಬರ್ತಾ ಇದೆ ನಾನು ಸುಮ್ಮನೆ ಹೇಳ್ತೇನೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ಆರ್ನೂರ ಎಪ್ಪತ್ತೆರಡು ಮಿಲಿಮೀಟರ್ ಉಡುಪಿ ಜಿಲ್ಲೆಯಲ್ಲಿ ಮಳೆಯಾಗಿತ್ತು ಇಪ್ಪತ್ತ್ ಮೂರರಲ್ಲಿ ಮೂರು ಸಾವಿರದ ಐನೂರ ಆಗಿತ್ತು ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರದ ಇನ್ನೂರ ಅರವತ್ತು ಮಿಲಿಮೀಟರ್ ಉಡುಪಿ ಜಿಲ್ಲೆನಲ್ಲಿ ಮಳೆಯಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ಮುನ್ನೂರ ಎಂಬತ್ಮೂರು ಇಪ್ಪತ್ತ್ ಮೂರರಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರದ ಎಂಟುನೂರ ಎಂಬತ್ತು ಮಿಲಿಮೀಟರ್ ಮಳೆ ಆಗಿದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆದಾಗ ಅಲ್ಲಿಯ ಭೌಗೋಳಿಕ ಪರಿಸರದ ಕಾರಣಕ್ಕೆ ಎಲ್ಲ ರಸ್ತೆಗಳು ಕೂಡ ಕೊಚ್ಕೊಂಡು ಹೋಗಿದೆ ಹಾಗಾಗಿ ಕೊಡಗುಗೆ ಹಿಂದೆ ಯಾವ ರೀತಿ ರಸ್ತೆಗೋಸ್ಕರ ಪ್ಯಾಕೇಜ್ಗಳನ್ನು ಸರ್ಕಾರ ಕೊಟ್ಟಿತ್ತು ನಮಗೂ ಅಷ್ಟೇ ನಮ್ಮ ಎರಡು ಮೂರು ಜಿಲ್ಲೆಗಳಿಗೆ ರಸ್ತೆಯ ನಿರ್ವಹಣೆಗೆ ಅಂತೇಳಿ ಪ್ರತಿ ಬಜೆಟ್ನಲ್ಲಿ ಒಂದು ವಿಶೇಷವಾದಂಥ ಪ್ಯಾಕೇಜನ್ನು ಕೊಡೋದ್ರ ಮುಖಾಂತರ ನಮ್ಮ ರಸ್ತೆಗಳನ್ನು ಗಟ್ಟಿಗೊಳಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ ನಾವು ಪ್ರತಿ ಬಾರಿ ಅಧಿವೇಶನದಲ್ಲಿ ಅಥವಾ ಮೀಟಿಂಗ್ಗಳಲ್ಲಿ ಜಗಳ ಏನಂತ ಕೇಳಿದ್ರೆ ಶಾಲಾ ಕಟ್ಟಡಗಳು ಹಾಸ್ಟೆಲ್ ಕಟ್ಟಡಗಳು ಕಚೇರಿಯ ಕಟ್ಟಡಗಳ ವಿನ್ಯಾಸವನ್ನು ಬೆಂಗಳೂರಿನಲ್ಲಿ ಕುತ್ಕೊಂಡು ಮಾಡಿಬಿಡ್ತಾರೆ ಆ ವಿನ್ಯಾಸ ನಮ್ಮೂರಿಗೆ ಅಡ್ಜಸ್ಟೇ ಆಗೋದಿಲ್ಲ ನಮಗಲ್ಲಿ ಬರುವಂತಹ ವ್ಯಾಪಕವಾದಂತಹ ಮಳೆಯ ಕಾರಣಕ್ಕೆ ಬೆಂಗಳೂರಿನಲ್ಲಿ ಕಟ್ಟುವಂತಹ ಕಟ್ಟಡಗಳ ವಿನ್ಯಾಸಗಳು ನಮ್ಮ ಜಿಲ್ಲೆಗಳಿಗೆ ಆಗೋದೇ ಇಲ್ಲ ಹಾಗಾಗಿ ನಮ್ಮ ಜಿಲ್ಲೆಯ ಭೌಗೋಳಿಕ ಉಪ್ಪು ನೀರು ಮಳೆಗೆ ಸಂಬಂಧಪಟ್ಟಂತೆ ಗಮನಿಸಿ ನಮ್ಮ ಜಿಲ್ಲೆಗೆ ಬೇಕಾದಂತಹ ವಿನ್ಯಾಸದಲ್ಲಿ ಸರ್ಕಾರಿ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡಬೇಕು ರಾಜ್ಯದ ಪ್ಯಾಕೇಜು ರಾಜ್ಯದ ಒಂದೇ ಡಿಸೈನ್ ಅಂತ ಹೇಳ್ಕೊಂಡು ಒಂದೇ ರೀತಿಯಾದಂತ ಕಟ್ಟಡಗಳನ್ನು ಸರ್ಕಾರ ಮಾಡಲಿಕ್ಕೆ ಹೊರಟು ಬಿಟ್ಟಿದೆ ಇನ್ನು ಈ ಬಜೆಟ್ ನಾವು ನಿರೀಕ್ಷೆ ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ ನಾನು ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ ನಮ್ಮ ಮೂರು ಜಿಲ್ಲೆಗಳಲ್ಲಿ ಹಾದು ಹೋಗುವಂಥ ಕೊಂಕಣ್ ರೈಲ್ವೆ ಅದನ್ನು ಭಾರತೀಯ ರೈಲ್ವೆಗೆ ಸೇರಿಸ್ಬಿಡಿ ಅದಕ್ಕಿರುವಂತಹ ಕಾನೂನು ತೊಡಕುಗಳ ನಿವಾರಣೆ ಮಾಡಿ ಅದಕ್ಕಿರುವಂಥ ಶೇರ್ಸ್ಗಳನ್ನು ಭಾರತೀಯ ರೈಲ್ವೆ ಜೊತೆ ವಿಲೀನಗೊಳಿಸ್ಬಿಡಿ ಅಂತ ಹೇಳಿತ್ತು ಆದರೆ ಗೋವಾ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಆ ಕೊಂಕಣ್ ರೈಲ್ವೆ ಹಾದು ಹೋಗುವಂಥ ರೈಲ್ವೆ ಸ್ಟೇಷನ್ಗಳಿಗೆ ರಾಜ್ಯ ಬಜೆಟ್ನಲ್ಲಿ ಇದನ್ನು ದುಡ್ಡಿಟ್ಟು ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ ಹಾಗಾಗಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ ನಮ್ಮ ಮೂರು ಜಿಲ್ಲೆಗಳಲ್ಲಿ ಕೊಂಕಣ್ ರೈಲ್ವೆ ಎಲ್ಲಿ ಹಾದು ಹೋಗ್ತಾ ಇದೆ ಆ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಸರ್ಕಾರ ಒಂದು ವಿಶೇಷವಾದಂತಹ ಗಮನವನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಇನ್ನು ಸಾಂಸ್ಕೃತಿಕವಾಗಿ ನಾವು ಬಹಳ ಶ್ರೀಮಂತರು ಅಂತ ನಮಗನ್ಸುತ್ತೆ ಅದು ಯಕ್ಷಗಾನ ಇರ್ಬೋದು ಹುಲಿ ವೇಷ ಇರ್ಬೋದು ಕಂಬಳ ಇರ್ಬೋದು ಇವೆಲ್ಲವೂ ಕೂಡ ನಮ್ಮ ಕರಾವಳಿಯ ಒಂದು ಶ್ರೀಮಂತವಾದಂತಹ ಸಂಸ್ಕೃತಿ ಇದಕ್ಕೆ ಇನ್ನಷ್ಟು ಪ್ರೋತ್ಸಾಹಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡಬೇಕು ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯನ್ನ ಹಿಂದಿನ ಸರ್ಕಾರಗಳು ಕೊಟ್ಟಿತ್ತು ಪ್ರತಿ ಕಂಬಳಕ್ಕೆ ಐದು ಲಕ್ಷ ಕೊಡಬೇಕು ಅಂತ ನಡುವೆ ಸ್ವಲ್ಪ ಕಡಿಮೆ ಆಯ್ತು ನೀವು ಸ್ವಲ್ಪ ಮುಂದೆ ಬಂದಿದ್ಯಾಕೋ ಸ್ವಲ್ಪ ಹಾಗಾಗಿ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿಯನ್ನ ಎಲ್ಲ ಕೂಡ ಕೊಡಬೇಕು ಕಂಬಳದ ಅಭಿವೃದ್ಧಿಯನ್ನ ಮಾಡೋದ್ರ ಮುಖಾಂತರ ನಮ್ಮ ರೈತಾಪಿ ಚಟುವಟಿಕೆಗಳಿಗೆ ಉತ್ತೇಜನವನ್ನ ಕೊಡಬೇಕು ಯಕ್ಷಗಾನಕ್ಕೆ ಉತ್ತೇಜನವನ್ನು ಕೊಡಬೇಕು ಹುಲಿ ವೇಷಕ್ಕೆ ಉತ್ತೇಜನವನ್ನ ಕೊಡಬೇಕು ಅನ್ನುವಂತ ವಿನಂತಿಯನ್ನು ನಾನು ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ ಇನ್ನ ಬೇಡಿಕೆಗೆ ಸಂಬಂಧಪಟ್ಟಂತೆ ಕೊನೆಯದು ನಂದು ಬಂಟರ ಅಭಿವೃದ್ಧಿ ನಿಗಮವನ್ನು ಸರ್ಕಾರ ಮಾಡುತ್ತೆ ಅಂತೇಳಿ ಸರ್ಕಾರ ಒಪ್ಕೊಂಡಿತ್ತು ಆದ್ರೆ ಈ ಬಜೆಟ್ನಲ್ಲಿ ಬಂಟರ ಅಭಿವೃದ್ಧಿ ನಿಗಮವನ್ನು ಮಾಡಲಿಲ್ಲ ದೊಡ್ಡ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳೇ ಒಪ್ಪಿಕೊಂಡಿದ್ರು ನಾವು ಬಂಟರ ಅಭಿವೃದ್ಧಿಯನ್ನು ನಿಗಮ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆನಲ್ಲೂ ಕೂಡ ಹೇಳಿದ್ರು ಹಾಗಾಗಿ ಬಂಟರ ಅಭಿವೃದ್ಧಿ ನಿಗಮವನ್ನು ಮಾಡೋದ್ರ ಜೊತೆಯಲ್ಲಿ ನಾರಾಯಣ ಅಭಿವೃದ್ಧಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ನಿಗಮ ಆಗಿದೆ ಅದಕ್ಕೆ ಹಣವನ್ನ ಕೊಡಲಿಲ್ಲ ಇಲ್ಲಿಯ ತನಕ ಒಂದೂವರೆ ವರ್ಷದಲ್ಲಿ ನಿಗಮ ಮಾತ್ರ ಇದು ಹಣ ಬರಲಿಲ್ಲ ಹಾಗಾಗಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರ ನೇಮಕ ಮತ್ತು ಹಣ ಬಿಡುಗಡೆ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇನ್ನು ಮೂರು ಸಮಸ್ಯೆಗಳು ಮನೆ ಅಧ್ಯಕ್ಷರೇ ಮೂರು ಸಮಸ್ಯೆಗಳು ನಾನು ಬಹಳ ಗಮನ ಇವತ್ತು ವಿಷಯಕ್ಕೆ ಬಂದಿರ್ತಾರದೆ ಅದಕ್ಕೆ ಮೊದಲನೇದು ಏಕವಿನ್ಯಾಸದ ಸಮಸ್ಯೆಗಳು ನೈನ್ ಅನ್ ಲೆವೆನ್ ಸಮಸ್ಯೆ ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆಗಳಾಗಿತ್ತು ಎಷ್ಟು ಬಾರಿ ಇದನ್ನ ಚರ್ಚೆ ಮಾಡಿದರೂ ಕೂಡ ಸರ್ಕಾರ ಗಮನಿಸ್ತಾ ಇಲ್ಲ ಅನ್ನುವಂತ ನೋವು ನನಗಿವತ್ತು ಏಕ ವಿನ್ಯಾಸ ನೈನಂಡ್ ಲವೇನ್ ತೆಗೆದುಕೊಳ್ಬೇಕಾದ್ರೆ ಇವಷ್ಟು ಎಷ್ಟು ಒದ್ದಾಟವನ್ನ ಕರಾವಳಿ ಜಿಲ್ಲೆಯ ಜನ ನಾವು ಮಾಡ್ತಾ ಇದ್ದೀವಿ ಅಂತ ನಮ್ಮಲ್ಲಿ ತುಂಡು ಭೂಮಿಗಳು ಜಾಸ್ತಿ ನಾವು ಐದು ಸೆನ್ಸು ಹತ್ತು ಸೆನ್ಸ್ಗಳಲ್ಲಿ ಮನೆ ಕಟ್ಟ ಕುತ್ಕೋಬೇಕು ಅಂತಂದ್ರೆ ಕನ್ವರ್ಷನ್ ಮಾಡಲಿಕ್ಕೆ ಇವತ್ತು ಅವಕಾಶಗಳಿಲ್ಲ ಅಂತ ಆಗಿದೆ ಅದಕ್ಕೆ ಪ್ರಾಧಿಕಾರಗಳನ್ನ ಮಾಡಿ ಮತ್ತು ಪ್ರಾಧಿಕಾರವನ್ನ ಮಾಡಿ ಮೊದಲು ಇಲ್ಲಿಯ ತನಕ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ತಾಲೂಕ್ ಪಂಚಾಯತಿಗಳಿಗೆ ಇದ್ದಂತ ಅವಕಾಶವನ್ನ ಪ್ರಾಧಿಕಾರಕ್ಕೆ ಕೊಟ್ಟು ಎಲ್ಲ ವಿಷಯಗಳನ್ನ ಪ್ರಾಧಿಕಾರದಲ್ಲಿ ಇವತ್ತು ಕನ್ವರ್ಷನ್ ಮಾಡಬೇಕು ನೈನ್ ಅಂಡ್ ಲೆವೆನ್ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ ಅಂತ ಹೇಳಿದ ಕಾರಣಕ್ಕೆ ಯಾರೂ ಮನೆ ಕಟ್ಟದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಮ್ಮ ಎರಡು ಜಿಲ್ಲೆಗಳಲ್ಲಿ ಆಗಿದೆ ನಾನು ಸುಮ್ಮನೆ ನಿಮ್ಗೊಂದು ಮಾಹಿತಿಗೋಸ್ಕರ ಹೇಳ್ತೇನೆ ಈ ಸರ್ಕಾರದ ಹೊಸ ಆದೇಶ ಬರ್ಲಿಕ್ಕಿಂತ ಮುಂಚೆ ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಡಿಸೆಂಬರ್ ಇಪ್ಪತ್ ಮೂರರ ತನಕ ಏಕವಿನ್ಯಾಸ ನಿವೇಶನಗಳ ಸಂಖ್ಯೆ ನಮ್ಮ ಉಡುಪಿ ಜಿಲ್ಲೆನಲ್ಲಿ ಹನ್ನೊಂದು ಸಾವಿರದ ಆರ್ನೂರ ತೊಂಬತ್ ಮೂರು ಜನರಿಗೆ ನಾವು ಕೊಟ್ಟಿತ್ತು ಹನ್ನೊಂದು ಸಾವಿರದ ಆರ್ನೂರ ತೊಂಬತ್ ಮೂರು ಜನರಿಗೆ ಈ ಆದೇಶ ಬಂದ ನಂತರ ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಸಾವಿರದ ಎಂಟು ಜನರಿಗೆ ಮಾತ್ರ ಕೊಡ್ಲಿಕ್ಕೆ ಆಗಿದೆ ಹನ್ನೊಂದು ಸಾವಿರ ಇಲ್ಲಿಗೆ ಸಾವಿರ ಇಲ್ಲಿಗೆ ಅಂದ್ರೆ ಸುಮಾರು ನಾವು ಯಾವ ಲೆಕ್ಕ ತೆಗೆದುಕೊಂಡ್ರು ಕೂಡ ಒಂದು ಹತ್ತು ಸಾವಿರ ಜನ ಮನೆ ಕಟ್ಟಲಿಕ್ಕೆ ಅನುಮತಿ ಇಲ್ಲದೇ ಒದ್ದಾಟ ಮಾಡುವಂತ ಪರಿಸ್ಥಿತಿ ಇದರ ಹಿಂದೆ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಎಷ್ಟು ನಷ್ಟ ಆಗಿದೆ ಅನ್ನೋದು ನೀವು ಗಮನಿಸ್ತಾ ಇದ್ದೀರಿ ಯಾವುದೇ ಏಕವಿನ್ಯಾಸ ವಿನ್ಯಾಸ ನಕ್ ನಕ್ಷೆಗಳನ್ನ ತೆಗೆದುಕೊಳ್ಳಲಿಕ್ಕೆ ಕನ್ವರ್ಷನ್ ಮಾಡ್ಕೊಳ್ಲಿಕ್ಕೆ ಆಗದಲ್ಲೇ ಇರುವಂತ ಪರಿಸ್ಥಿತಿ ಇದೆ ಹಾಗಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರು ಕಂದಾಯ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು ಮೂರು ಜನ ಒಟ್ಟಿಗೊಂದ್ಸರಿ ಕೂತ್ಕೊಂಡು ಇಲಾಖಾ ಇಲಾಖೆ ಒಳಗೆ ನಡೆಯುವಂತ ಹೊಂದಾಣಿಕೆಯನ್ನು ಮಾಡಿಕೊಂಡ್ರೆ ಇದು ಖಂಡಿತ ನಮ್ಮ ಎರಡು ಜಿಲ್ಲೆಗೆ ಅನುಕೂಲ ಆಗುತ್ತೆ ಇಲ್ಲ ಅಂತಂದ್ರೆ ಇವತ್ತು ಕರಪ್ಷನ್ ಅದರಿಂದ ಜಾಸ್ತಿ ಆಗಿರುವಂತದ್ದು ಮನೆ ಕಟ್ಟಲಿಕ್ಕೆ ಆಗದಲ್ಲೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ಕೂಡ ನಾನು ಈ ಸಭೆಯ ಗಮನಕ್ಕೆ ತರ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷ ಸುನಿಲ್ ಎರಡನೇದು ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆ ಮಾನ್ಯ ಅಧ್ಯಕ್ಷರೇ ಬಹಳ ಗಂಭೀರವಾಗಿರುವಂತದ್ದು ಅಭಯಾರಣ್ಯದಲ್ಲಿರುವಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇಲ್ಲ ಕರಾವಳಿಯ ಬೇರೆ ಬೇರೆ ಹಂಚ್ಕೊಂಡಿದೀವಿ ನಮ್ಮಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲ ಸಮಸ್ಯೆ ಬಂದಾಗ ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ ನಮ್ಮಲ್ಲಿ ಕರಾವಳಿ ಬೀಚಿನ ಜೊತೆನಲ್ಲಿ ಒಂದು ಕಡೆ ಕುದುರೆಮುಖ ಅಭಯಾರಣ್ಯ ಇನ್ನೊಂದು ಕಡೆ ಮೂಕಾಂಬಿಕಾ ಅಭಯಾರಣ್ಯ ಇನ್ನೊಂದು ಕಡೆ ಸೋಮೇಶ್ವರ ಅಭಯಾರಣ್ಯ ಮೂರು ಅಭಯಾರಣ್ಯಗಳನ್ನು ಮಾಡಿಕೊಂಡು ಜನಜೀವನ ಅಸ್ತವ್ಯಸ್ತ ಆಗಿರುವಂತಹ ಪರಿಸ್ಥಿತಿಗಳು ಕಾಡನ್ನ ರಕ್ಷಣೆ ಮಾಡ್ತಾ ಇರೋರು ನಾವೇ ಕಾಡಿನಿಂದ ಆಗ್ತಾ ಇರುವಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರೋದು ಕೂಡ ನಾವು ಹಾಗೆ ನಾನು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತರುವಂತದ್ದು ಇಕೋಸೆನ್ಸಿಟಿವ್ ಝೋನ್ ಅನ್ನ ಮೂರ್ ಕಿಲೋಮೀಟರ್ ಒಂಬತ್ತು ಕಿಲೋಮೀಟರ್ ಅಂತೆಲ್ಲ ಮಾಡಿ ಅಲ್ಲಿಗ ಯಾವುದೇ ಮನೆ ಕಟ್ಟಲಿಕ್ಕೆ ಅಥವಾ ಇನ್ಯಾವುದೇ ವ್ಯವಹಾರಗಳನ್ನು ಮಾಡಲಿಕ್ಕೆ ಪರ್ಮಿಷನ್ ಅನ್ನ ಕೊಡಲೇ ಕೊಡದಲೇ ಇರುವಂತಹ ಪರಿಸ್ಥಿತಿಗಳು ಇಕೋಸೆನ್ಸಿಟಿವ್ ಝೋನ್ ನ ಮುಖಾಂತರ ಇವತ್ತು ಸರ್ಕಾರ ಮಾಡಿಟ್ಟಿದೆ ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ನಾವು ತರಬೇಕು ರಾಜ್ಯ ಸರ್ಕಾರ ಅದಕ್ಕೆ ಒಂದು ನಿಯೋಗವನ್ನು ಪ್ಲಾನ್ ಮಾಡಿದ್ರೆ ನಮ್ಮ ಸಂಸದರ ಮುಖಾಂತರ ತೆಗೆದುಕೊಂಡು ಹೋಗಿ ಈ ಮೂರು ಅಭಯಾರಣ್ಯದಲ್ಲಿರುವಂತಹ ಇಕೋಸೆನ್ಸಿಟಿವ್ ಜೋನ್ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅದನ್ನು ಗಮನಿಸಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ ಇನ್ನು ಕೊನೆಯದು ನಿಮ್ ಗಮನಕ್ಕೆ ತರ್ತಾ ಇರುವಂಥದ್ದು ಸಿ ಆರ್ ಜೆಡ್ಡಿನ ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ ಕೇರಳದಲ್ಲಿ ಸಿಆರ್ ಜೆಡ್ಡಿಗೆ ಬಹಳ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ ಗೋವಾದಲ್ಲಿ ಆರ್ ಜೆಡ್ಡಿನ ರಿಯಾಯಿತಿಯನ್ನು ಕೊಟ್ಟ ಕಾರಣಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಸೋದ್ಯಮ ಬೆಳೆದಿದೆ ಅಂತ ನಿಮಗೆ ಗೊತ್ತಿದೆ ನಿಮಗೆ ಗೊತ್ತಿದೆ ಆರ್ ಜೆಡ್ಡಿ ನಂಕಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ ಸಿಆರ್ ನಲ್ಲಿ ಆಗಿರುವಂತ ಸಿ ಆರ್ ಜೆಡ್ ಒನ್ ಟೂ ತ್ರೀ ಅಂತ ಮಾಡಿ ಈಗ ಕೇರಳ ಸರ್ಕಾರದಲ್ಲಿ ಏನ್ ಮಾಡಿದೆ ಅಂತ ಕೇಳಿದ್ರೆ ತ್ರೀ ಎ ಅಂತ ಮಾಡಿ ಒಂದು ರಿಯಾಯಿತಿಯನ್ನು ಮಾಡಿದೆ ಏನಾದ್ರೆ ರಿಯಾಯಿತಿ ಅಂತ ಕೇಳಿದ್ರೆ ಎರಡು ಸಾವಿರದ ನೂರ ಅರವತ್ತೊಂದು ಜನಸಂಖ್ಯೆ ಇರುವಂತಹ ಪ್ರದೇಶಗಳಿಗೆ ಐವತ್ತು ಮೀಟರ್ನ ಒಳಗೆ ಕಟ್ಟಡಗಳನ್ನು ಕಟ್ಟಬಹುದು ಅಂತೇಳಿ ಕೇಳ ಕೇರಳ ರಿಯಾಯಿತಿಯನ್ನು ಕೊಟ್ಟಿದೆ ಕರ್ನಾಟಕದಲ್ಲಿ ಇನ್ನೂರು ಮೀಟರ್ ಇನ್ನೂರು ಮೀಟರ್ ಹಿಂಗ್ಗಡೆ ನಾವು ಕಟ್ಟಡಗಳನ್ನು ಕಟ್ಟಬೇಕು ಇಲ್ಲಿಯ ತನಕ ನಮ್ಮ ಕರಾವಳಿ ಜಿಲ್ಲೆಯ ಮುನ್ನೂರ ಮೂವತ್ತು ಕಿಲೋಮೀಟರ್ ನಲ್ಲಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಸರ್ವೆಯನ್ನು ಇಲ್ಲಿಯ ತನಕ ಮಾಡಲಿಲ್ಲ ರಾಜ್ಯ ಸರ್ಕಾರ ಸರ್ವೆಯನ್ನು ಮಾಡಬೇಕು ಅಂತ ಹೇಳಿತ್ತು ಇವತ್ತಿನ ತನಕ ಸರ್ವೆ ಮಾಡಲಿಲ್ಲ ನಾನು ಸರ್ಕಾರವನ್ನು ಆಗ್ರಹಿಸುವಂತದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೊಂದು ಸರ್ವೆ ಕಾರ್ಯವನ್ನು ನೀವು ಮಾಡಿ ತಕ್ಷಣ ನಮ್ಮ ಸಿಆರ್ ಜೆ ಡಿಗಿರುವಂತಹ ತೊಡಕುಗಳ ನಿವಾರಣೆ ಮಾಡಿದರೆ ಟೂರಿಸಂಗೆ ಬೇಕಾದಂತಹ ದೊಡ್ಡ ಪ್ರಮಾಣದ ಅನುಕೂಲತೆಗಳನ್ನು ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್ಕಾರ ಇಲ್ಲಿ ಮಾಡಬೇಕು ಅಂತ ಅಪ್ರೂವಲ್ ಆಗಿದೆ ಕೇರಳದವರು ಮಾಡಿದ್ದಾರೆ ನೀವು ಸರ್ವೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ ಅಲ್ಲಿಂದೂವಲ್ ಕಣ್ ತ್ರೀ ಎರಡು ಸಾವಿರದ ನೂರ ಅರವತ್ತೊಂದು ಜನಸಂಖ್ಯೆ ಇದ್ರೆ ಅದನ್ನ 3D ಗೆ ಕನ್ವರ್ಟ್ ಮಾಡಿದರಂತದ್ದು ಕೇರಳದಲ್ಲಿದೆ ನಮ್ಮಲ್ಲೇ ಸರ್ವೇ ಮಾಡಿ ಅದನ್ನೇ ಮಾಡಿದ್ರೆ 50 ಮೀಟರ್ ಗೆ ಬಿಲ್ಡಿಂಗ್ ಕಟ್ಟ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಇದನ್ನ ಮಾಡುವಂತ ಅವಕಾಶ ಅವಶ್ಯಕತೆ ಇದೆ ತ್ರೀ ಬಿ ಚರ್ಚೆ ಬೇಡ ಕೊಡುಗೆ ಗೆರೆ ಅವರು ಮಾತಾಡ್ತಾರೆ ಮುಗಿಸಿ ಸರ್ವೇ ರಾಜ್ಯ ಸರ್ಕಾರ ಮಾಡಿ ಸೆಂಟ್ರಲ್ ಗೆ ಅಧ್ಯಕ್ಷರೇ ಈ ಸರ್ಕಾರ ಪರಿಶಿಷ್ಟ ಜಾತಿಯ ಪರ ಇದೆ ಅನ್ನೋದನ್ನ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಿಮಗೆ ಗೊತ್ತಿದೆ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮುಗ್ಯರ ಕಳ ಮತ್ತು ಸತ್ಯಸಾರಾಮಣಿಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೂಜಿಸಿಕೊಂಡು ಬರ್ತಾ ಇರುವಂತವರು ಆ ದೈವಾರಾಧನೆಯನ್ನ ಏನ್ ಆ ಸಮುದಾಯದವರು ಮಾಡ್ತಾರೆ ಅದಕ್ಕೆ ಆ ಎಲ್ಲೂ ಕೂಡ ಟಿ ಸಿಗಳಿಲ್ಲ ಬೇರೆ ಬೇರೆ ಸಮಸ್ಯೆಗಳಿದೆ ಕುಂಕಿನಲ್ಲಿದೆ ಇನ್ಯಾದ್ರೂ ಡಿಮುಡ್ ಫಾರೆಸ್ಟ್ ನಲ್ಲಿ ಇದೆ ಅಥವಾ ಇನ್ಯಾದರೂ ಖಾಸಗಿ ಒಡೆತನದಲ್ಲಿದೆ ನಾವು ಅದನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಕೇಳಿದ್ರೆ ಯಾವ ಅನುದಾನವನ್ನು ಕೂಡ ಸತ್ಯಸಾರಾಮಣಿ ದೇವಸ್ಥಾನಗಳಿಗೆ ಅಥವಾ ಮುಗೇರ ಕಳದ ದೈವಸ್ಥಾನಗಳಿಗೆ ಅನವಾನ ಕೊಡ್ಲಿಕ್ಕೆ ನಮ್ಮ ಕೈಲಾಗ್ತಾ ಇಲ್ಲ ಬೆರಳಿಕೆ ಡಾಕ್ಯುಮೆಂಟ್ಗಳಿದೆ ಇದನ್ನು ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿಯಾನ ಅಂತ ಕಂದಾಯ ಇಲಾಖೆ ತೆಗೆದುಕೊಂಡು ನಮ್ಮ ಮೂರು ಜಿಲ್ಲೆಗಳಲ್ಲಿರುವಂಥ ಮುಗೇರ ಕಳ ಮತ್ತು ಸತ್ಯಸಾರಾಮಣಿ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿಯವರು ಇರುವಂಥವ್ರು ಆ ಭೂಮಿಗಳನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ರೆಕಾರ್ಡ್ಗಳನ್ನು ಸರಿ ಮಾಡಿಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗುತ್ತೆ ಭಜನಾ ಮಂಡಳಿಗಳು ನಮ್ಮ ಜಿಲ್ಲೆಗಳಲ್ಲಿ ಜಾಸ್ತಿ ಆ ಭಜನಾ ಮಂಡಳಿಯಲ್ಲಿ ಬೇಕಾದಂತಹ ನಿವೇಶನಗಳು ಆ ಭಜನಾ ಮಂಡಳಿಗೆ ಬೇಕಾದಂತ ಪ್ರೋತ್ಸಾಹವನ್ನು ಸರ್ಕಾರ ಈ ಸಂದರ್ಭದಲ್ಲಿ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷ ನಿಮಗೆ ಗೊತ್ತಿದೆ ನಾನು ಆರಂಭದಲ್ಲಿ ಹೇಳಿದೆ ಬಸ್ ಮ್ಯಾನೇಜ್ಮೆಂಟ್ ನಲ್ಲಿ ನಾವು ಫೇಮಸ್ ಇದೀವಿ ಅಂತ ಇತ್ತೀಚೆಗೆ ಖಾಸಗಿ ಬಸ್ಗಳ ಓಡಾಟಗಳು ನಿಧಾನವಾಗಿ ಕಡಿಮೆ ಆಗ್ತಾ ಇದೆ ನಮ್ಮಲ್ಲೂ ಸರ್ಕಾರಿ ಬಸ್ಗಳು ಬೇಕು ಗ್ರಾಮೀಣ ಪ್ರದೇಶಕ್ಕೆ ಅಂತ ಒತ್ತಾಯಗಳು ಕೇಳಿ ಬರ್ತಾ ಇದೆ ಶಾಲೆಗೆ ಹೋಗುವಂತ ಮಕ್ಕಳಿಗೆ ಅಥವಾ ಉದ್ಯೋಗಕ್ಕೆ ಹೋಗುವಂಥ ಉದ್ಯೋಗಿಗಳಿಗೆ ಇವರಿಗೆಲ್ಲರಿಗೂ ಕೂಡ ದಿನ ಒಂದು ಎರಡು ಸರ್ಕಾರಿ ಬಸ್ಗಳು ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಿಗೆ ಬೇಕು ಅನ್ನುವಂಥ ಒತ್ತಾಯಗಳು ಬರ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಎರಡು ಜಿಲ್ಲೆಗಳಲ್ಲಿ ಸರ್ಕಾರಿ ಬಸ್ಗಳ ಓಡಾಟ ಕಡಿಮೆ ಆಗಿರುವಂಥ ಸಂದರ್ಭದಲ್ಲಿ ಸರ್ಕಾರ ತಕ್ಷಣ ಸರ್ಕಾರಿ ಬಸ್ಗಳನ್ನು ಓಡಾಟ ಮಾಡಲಿಕ್ಕೆ ಬೇಕಾದಂಥ ಅನುವನ್ನ ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಲಿಕ್ಕೆ ಕನ್ನಡದ ಕನ್ನಡದಲಕ್ಷ್ಮಿಯಾಗಿ ಕರಾವಳಿಯನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಒಂದು ವಿಶೇಷವಾದಂತ ಪ್ಯಾಕೇಜ್ ಅನ್ನ ಮಹತ್ವವನ್ನ ಸರ್ಕಾರ ಗಮನಿಸಬೇಕು ಕೇವಲ ಸರ್ಕಾರ ಮಾತ್ರ ಅಲ್ಲ ನಮ್ಮ ಮೂರು ಜಿಲ್ಲೆಗಳ ಸಮಸ್ಯೆಗಳು ಉಳಿದ ಜಿಲ್ಲೆಗಳಿಗಿಂತ ಭಿನ್ನ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಸುತ್ತೋಲೆಗಳಲ್ಲಿ ಕಾನೂನುಗಳಲ್ಲೂ ಕೂಡ ಸಣ್ಣ ಪುಟ್ಟ ಸಡಿಲತೆಯನ್ನ ಮಾಡಬೇಕು ಅಧಿಕಾರಿ ವರ್ಗದವರು ಅನ್ನುವಂತ ವಿನಂತಿಯನ್ನು ಮಾಡಿ ಅವಕಾಶ ಕೊಟ್ಟಂತೆ ನಿಮಗೆ ಅಧ್ಯಕ್ಷ